ಬೆಳಗಿದೆ ಮನೆಯ ಮನಗಳ ಇಂದು ಆರಾಧಿಸು ಆರಾಧಿಸು ರಾಜರತ್ನವ, ಈ ರಾಜರತ್ನವ ಆಡಿಸಿಯೇ ನೋಡು, ಜೀವಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಕಿನ್ನಾಲ ನೀರ ಬಂದಾಗ ಹುಡುಗ್ಯರ ಬಗಿಲಕ ಹೊಂಟಾರು. ಕಿನ್ನಾಲ ನೀರ ಬಂದಾಗ ಹುಡುಗರ ಬಗಿಲಕ ಹೊಂಟಾರು. ಹುಡುಗ್ಯಾರ ಮುಂದ ಮುಂದೆ ಐವರ ಹುಡುಗರ ಹಿಂದಿಂದು ಹೋಗ್ತಾರು, ಆಡ್ತಾರು. ಸಂಜಿತನ ಜ್ಞಾನವನ್ಗಿಸ್ತಾರು, ಮತ್ತ ಮನೆ ಮಂದಿ ಕಣ್ಣಾಗ ಮಣ್ಣ ಉಗಿತಾರು. ಹೇ ಚಮಚಾಗೇರಿ ಮುದುಕರ ಕೈಯಾಗ ಚೀಟಿ ಕೊಡ್ತಾರು, ಆ ಚೀಟಿ ಒಳಗ ಕೂಡು ಟಾಯಮ ಬರಿತಾರು. ಚಮಚಾಗೇರಿ ಮುದುಕರ ಕೈಯಾಗ ಚೀಟಿ ಕೊಡ್ತಾರು, ಆ ಚೀಟಿ ಒಳಗ ಕೂಡು ಟಾಯಮ ಬರಿತಾರು. ಸಾಬೂನ್ ಕಂತ ಹೇ ರೊಕ್ಕ ಕೇಳಿ, ಸಾಬೂನ್ ಕಂತ ರೊಕ್ಕ ಕೇಳಿ ಸಿಕ್ಕಾಪಟ್ಟಿ ಸಾರ ಗುಟಕ ತಿನ್ನುತ್ತ ನಡೆದಾರು. ಛ ಛ ಛ ಛ ಛ. ಈ ನಮ್ಮ ಶಿವಲೀಲಾ ಒಬ್ಬಾಕಿ ಸಾಲಿ ಕಲಿಯಾಕ ಬರ್ತಾನಂತೇಳಿ ಸುಳ್ಳ ಈ ಕಡೆ ಒಂದು ನನಗೆ ಹೇಳುದು, ಮತ್ತ ಆ ಕಡೆ ನೊಬ್ನ ಅವನ ಗಂಟು ಬಿದ್ದಾಳಂತೋ ಮಾರಾಯ. ಹುಡುಗರು ಬಂದ್ ಬಂದ್ ಹೇಳ್ತಾರ, ಮಾಸ್ತರ ನಿನ್ನ ಸುದ್ದೆ ಮುಗಿತೀನಿ ಅಂದ್ರ ಅವ್ರು. ಯಾಕೋ ಪಾನ್ಯ, ಮತ್ತ ಮುಂದಿನ ತಿಂಗಳು ನೀ ಬೇರೆ ಊರಿಗೆ ಹೋಗುದು ಅಂದ್ರ ಅವ್ರು. ಹಂಗ ಮಾಡಾಕ್ ಹೋಗ್ಬೇಡ ಅಪ್ಪ, ಹೆಂಗಾರ ಮಾಡಿದ ಹುಡುಗಿನ ಲವ್ ಮಾಡಿ ಇಲ್ಲೇ ಮದ್ವೆ ಆಗಿರ್ಬೇಕಂತ ನಾ ಬಂದನಂದ್ರ ಇನ್ನ ಸಾಲ್ಯಾಗ ಕಲಿಯಾಕ ಬರ್ತಾನ ಅಂದಕ್ಕಿ ಸಾಲಿ ಇಲ್ಲ ಆಕಿ ಇಲ್ಲ. ಬರ್ಲಿ ಇವತ್ತ ಏನಾಕತ್ತ ಅಲ್ಲಿ ಇವತ್ತು ಒಟ್ಟ ಸಾಲಿ ಕಲಿಸಕ ಕೈ ಬಿಡ್ತೀನಿ ಇವತ್ತು. ಬರ್ಲ ಬರ್ಲ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಹೌದ್
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಹೌದಾ?
ಲೋಕವೇ ಹೇಳಿದ ಮಾತಿದು, ವೇದವ ಸಾರದ ಕೇಳಿದು. ನಾಳಿನ ಚಿಂತೆ ಇಲ್ಲಿ ಕೇಳಬಾರದು, ಬಾಳಿನ ಮೂಲ ಇಲ್ಲಿ ಕೇಳಬಾರದು.
ಹಾ
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.
ಹೌದ್.
ಪ್ರೀತಿ ಮಾಡಬಾರದು, ಮಾಡಿದರೆ ಜನಕ್ಕೆ ಹೆದರಬಾರದು.
ನೀ ನಗುವುದು ಬಿಡುವಲ್ಲಿ ನನ್ನ ಮರತರ ಮರುವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರತರ ಮರುವಲ್ಲಿ, ಹಿಂಗ್ಯಾಕ ಎಲೆ ಬಹಳೇ ನನ್ನ ಕೊಲ್ಲುದು ಬಿಡವಲ್ಲಿ, ನೀ ನಗುವುದು ಬಿಡುವಲ್ಲಿ ನನ್ನ ಮರತರ ಮರುವಲ್ಲಿ.
ಹದಗೆಟ್ಟ ಹೋಗೈತಿ ಜೀವನ, ಪುನಃ ಹಚ್ಚುವಲ್ಲೋ ನಿನ್ನವನ, ಯಾಕರ ಹತ್ತೀನಿ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ, ಜೀವಂತ ಕೊಟ್ಟು ನನ್ನ ಮಣ್ಣ, ದೇವರ ಬುದ್ಧಿ ಕೊಟ್ಟಿಲ್ಲೇನ, ಇಟ್ಟಿದ್ದಿ ನಿನ್ನ ಪ್ರಾಣ, ಮಾಡಿದಿ ಮೋಸಾನ.
ಹೌದ್ ಹೌದು. ಹಾ ಹಾ ಹೌದಾ? ಕರ್ದಲ್ಯಾಕ ಬರುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಪ್ರೀತಿ ಸಿಗ್ನಲ್ ಕೊಡುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಕರ್ದಲ್ಯಾಕ ಬರುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಪ್ರೀತಿ ಸಿಗ್ನಲ್ ಕೊಡುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಮೊದಲಿನಂಗ ನಗವಲ್ಲಿ. ಅಕ್ಕ್ಯಾಗ ಬಂದಂಗ ಹಳ್ಳ, ಪ್ರೀತಿ ಹಾದ್ಯಾಗ ತುಳಿದಂಗ ಮುಳ್ಳ, ಹುಡುಗಿ ಕೈಯ ಕೊಟ್ಟ ಹೋಗಬ್ಯಾಡ ಸುಳ್ಳ, ಹರಿದ ಹೋದಿಯಲ್ಲ ಕೊಳ್ಳ. ಕರ್ದಲ್ಯಾಕ ಬರುವಲ್ಲಿ ಏ ಮಲ್ಲಿ ಏ ಮಲ್ಲಿ, ಪ್ರೀತಿ ಸಿಗ್ನಲ್ ಕೊಡುವಲ್ಲಿ ಏ ಮಲ್ಲಿ ಏ ಮಲ್ಲಿ.
ಕಾಣದ ದೇವರಿಗೆ ಯಾಕ ಕೈ ಮುಗದೆ, ಪ್ರೀತಿ ಪ್ರೇಮದ ಬೆಲೆಗೆಳೆಯ,
ಹಾ ಹೌದಾ?
ನನ್ನನ್ನು ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ, ಆರದ ತೀರ್ಥ ಒಂದಾಗಲಿಲ್ಲ.
ಹಾ
ಆ, ಕಾಣದ ದೇವರಿಗೆ ಯಾಕ ಕೈ ಮುಗದೆ, ಪ್ರೀತಿ ಪ್ರೇಮದ ಬೆಲೆಗೆಳೆಯ, ನಮ್ಮನ್ನು ಬಿಟ್ಟಿಲ್ಲ, ದೇವರನ್ನು ಬಿಟ್ಟಿಲ್ಲ, ಆರದ ತೀರ್ಥ ಒಂದಾಗಲಿಲ್ಲ. ಆ,
ನಿನ್ನ ಮನೆ ಬಿಟ್ಟ ಹೊರಗ ಬಂದರ ಗುಡಿಸಲಿತ್ತ ನಂದ, ನನ್ನ ಪ್ರೀತಿಗೆ ಮೋಸ ಮಾಡಿದಿ ಎಂತ ಮನಸ್ಸನಿಂದ. ನಿನ್ನ ಮನೆ ಬಿಟ್ಟ ಹೊರಗ ಬಂದರ ಗುಡಿಸಲಿತ್ತ ನಂದ, ನನ್ನ ಪ್ರೀತಿಗೆ ಮೋಸ ಮಾಡಿದಿ ಎಂತ ಮನಸ್ಸನಿಂದ. ಬಡಬನ ಪ್ರೀತಿ ತಂದ ಇಟ್ಟಿ ಮತ್ತ್ಯಾಕ ಈಗ ಅಳತಿ, ತಪ್ಪೈತಿ ತಾಳ ತಂತಿ ಮತ್ತ್ಯಾಕ ಈಗ ಅಳತಿ, ಕೂಡುನು ನನ್ನ ಗೆಳತಿ ಒಮ್ಮ್ಯಾಗ ನಿನ್ನ ಒಡತಿ. ಲಾಲ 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 ಲಾಲ.
ಗೆಳೆಯ ಹಿಡಿಸಿದೆಲ್ಲ ರಾಣಿ, ಪ್ರೀತಿಗೆ ತಂದೆಯಲ್ಲ ದಾರಿ, ಈಗ ಯಾಕ ಹೊಳತಿ ಕೋಡಿ, ಹೊಂಟೈತಿ ನನ್ನ ಗಾಡಿ, ನಗತಿದ್ದಿ ನನ್ನ ನೋಡಿ, ಹಗಲು ರಾತ್ರಿ ನನ್ನ ಕಾಡಿ, ಸತ್ತೈತಿ ತಾಳ ತಂದಿ, ಸರತನ ನೀನು ಮತ್ತು ಒಂದೇ.
ಹಾ ಹಾ
ಲಾಲ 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 ಲಾಲ. ಅದಿರ್ಲಿ.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿತು ನೀ ಮರ್ತಿಯೇನ? ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಆಡಿತು ನೀ ಮರ್ತಿಯೇನ? ಆ ತರ್ಕಿ ಪಲ್ಯದಿಂದ ಹರಿಗಾಡಿ ಬಂದಾಗ ಬಡಿಸಿಕೊಂಡು ಮರ್ತಿಯೇನ? ಮನಸ ತುಡಗ ಮಾಡಿದ ಕಳ್ಳಿ, ಆ ಮನಸ ತುಡಗ ಮಾಡಿದ ಕಳ್ಳಿ, ನನ್ನ ಅಂಗಳಕ ಹೊಳ್ಳಿ ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ.
ನಾ ಮರತಿಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ. ನಾ ಮರತಿಲ್ಲ ನನ್ನ ಹಳ್ಳಿ, ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ. ಹುಡುಗಾಟದ ನಿನ್ನ ಚಾಳಿ, ಹುಡುಗಾಟದ ನಿನ್ನ ಚಾಳಿ, ಆಡಿ ಆಡಿದ ಕರೆ ನೆನಪು ಬರ್ತೈತಿ ಹೊಳ್ಳಿ ಹೊಳ್ಳಿ.
ಇರ್ಲಿ ಬೇಡ, ಮೊದಲ ಬೇಡ ಅನ್ನತ್ತಾರು.
ಹ.
ಅಲ್ಲ, ಸಾಲಿ ಕಲಿಯಾಕ ಬರ್ತಾನಂತೆ ಎರಡು ದಿವಸ ಆತ. ಬರ ಬರ್ರಿ ಮತ್ತೆ ಅಲ್ಲೇ ಹೋಗುದ, ಅವಂಗೂ ಲೈನ್ ಹೊಡ್ತಿ, ಮತ್ ಇಲ್ಲಿ ಬರೋದು ಇವಂಗೂ ಲೈನ್ ಹೊಡ್ತಿ. ಇವ್ ನಾವು ನಾ ಮೊದಲು ಬರಾಬರಿ ಇದ್ನಿ.
ಅಯ್ಯಯ್ಯ, ಹಂಗ್ ಮಾಡ್ಬೇಡ್ರಿ ಮಾಸ್ತರ. ನಾ ಸಾಲಿ ಕಲಿಯಾಕ ಬರ್ಬೇಕಂತ ಮಾನ್ಯ, ಆದ್ರ ನಮ್ಮ ಅಪ್ಪದಾನಲ್ಲ ಬಡ್ಡಿ ಯಾವಾರ ಬಡ್ಡಿ ಯಾವಾರ ಅಂತೇಳಿ ಕಳ್ಸಾಕತ್ತಾನ.
ಹಾ,
ಅದಕ್ಕ ಇವತ್ ಬಂದ್ ನೋಡು.
ಈಗ ನಿನಗೇನು ಬಡ್ಡಿ ರೊಕ್ಕ ಬೇಕಾ, ನೀ ಸಾಲಿ ಕಲೀಬೇಕು?
ನಂಗ್ ಸಾಲಿ ಕಲಿದ್ ಬೇಕ.
ಮತ್ತ ಅದಕ್ಕ ಲಗ್ಗ ಬಾ ಅಂತ ಹೇಳಿ ನಿನಗ ನಾ.
ಅದಕ್ಕ ಅವ್ನ್ ಕೂಡ ಜಗಳಾಡಿ ಈಗ ಬಂದೆ ನೋಡ್ ಸಾಲಿ ಕಲಿಯಾಕಂತ.
ಈಗ ಬಂದಿಯಲ್ಲ, ಬಾ ಇಲ್ಲಿ ಕಡೆ, ನಿಂಗೆ ಸಾಲಿ ಕಲಿಸ್ತಾನ ಬಾ ಇಲ್ಲಿ ಪಟಕನ.
ಹೌದ್ರಿ, ಕಲಿಸ್ತೀರ್ಯಾ?
ಹೌದಾ? ಆದ್ರ ನಂದು ಕಂಡೀಷನ್, ಈಗ ನಾ ಹೆಂಗ್ ಹೇಳ್ತಾನ ಹಂಗ ಹೇಳ್ಬೇಕ ನೀ.
ಏನದು? ನೀವ್ ಹೆಂಗ್ ಹೇಳ್ತೀರ ಹಂಗ ಹೇಳ್.
ಹೌದು, ಸಾಲಿ ಕಲಿಬೇಕಾದ್ರೆ ನಾವು ಮುಂದ್ ಮುಂದೆ ಹೋದ್ರ ನೀ ಹಿಂದಿಂದ ಬರಬೇಕ ಅಲ್ಲಿ.
ಆಯ್ತ್ ಬಿಡ್ರಿ, ನೀವ್ ಹೆಂಗ್ ಹೇಳ್ತೀರ ಹಂಗ ಕೇಳ್ತಾನಂತ.
ನಾವು ಕೈ ಮುಂದ್ ಮಾಡ್ಲಾ? ಹಾ ನೋಡಲ್ಲ, ಅವ ಡ್ಯಾನ್ಸ ಬರ್ರಿ ಗಪ್ ಡ್ಯಾನ್ಸ ಇಟ್ಕೊಂಡ್ ಬಿಡ್ತೀರಿ ನಿಂದ ಎಲ್ಲಾರು ಕೂಡ ಒಂದು. ನನಗೆ ಯಾಕಂದ್ರ ಕೈ ನೋಡಿ ಹೇಳೋದು ಬಹಳ ಚಬ್ಬ ಐತೆ, ಅದಕ್ಕಾಗಿ.
ಅಲ್ರಿ ಮಾಸ್ತರ, ಎಲ್ಲಾರು ಪಾಟಿ ನೋಡ್ತಾರ ಮತ್ ಪುಸ್ತಕ ನೋಡ್ತಾರ, ನೀವೇನ್ ಕೈ ನೋಡ್ತೀರಿ?
ಹಾ, ತಪ್ಪ ಅದನಿಂದ ಪಾಟಿ ಪೆನ್ಸಿಲ್ ಪುಸ್ತಕ ತೊಂದು ಸ ಕಲಿ ಸಾಲ ಅಲ್ಲದ.
ಹಾ,
ಬರ್ಲಿ ನೀನು ಮೋತಿ ನೋಡ್ರಿ ಹೇಳ್ತಾನ ನಾ ಹಿಂಗ ಕಲಿತೆ ಅಂತೇಳಿ.
ಅಯ್ಯಯ್ಯವ್ವ, ಅಲ್ಲ ಮೋತಿ ನೋಡ್ರ ಸಾಲಿ ಹೇಳ್ತೀರಿ
ಅಯ್ಯ ಹೌದು, ಮತ್ತ ನೀ ಪಾಸ್ ಆಗ್ಬೇಕನ್ನ ಆಗ್ಬಾರ್ದು.
ಆಗ್ಬೇಕ.
ನಾ ಹೆಂಗ ಹೆಂಗ ಹೇಳ್ತಾನ ಹಂಗ ಅಂಟಿ ನೋಡಕ್ಕೆ.
ಆಯ್ತ್ ತಗೋರಿ,
ಈಗ ಬಡ್ಡಿಂದ ಚಾಲೋ ಮಣ್ಣು.
ಬಡ್ಡಿಂದ ಮಾಡ್ರಲ್ಲ
ಹಾ ಚಾಲೋ ಮಾಡ್ಲೇ? ಇದು ಒಂದೇ ಪಾಠ ಅದ ನಿಂದ, ಅದನ್ನ ನೋಡ್ಕೋತೀನಿ ಅಂದ್ರ ನೀ ಹಿಂಗ್ ಮಾಡ್ಕೊಂಡ್ ಅಲ್ಲ.
ಒಂದ.
ಇದು ಹಿಂಗ ಹಾಲು ಕುಡಿಯೋ ನಿಂದ್ರ ಬೇಡಂಗ. ಒಂದೇ ಪಾಠ ಇದು, ನಾ ಅಂದಂಗ ಅನ್ಬೇಕ.
ಆಯ್ತು,
ಪಾಠ ಒಂದು.
ಪಾಠ ಒಂದು.
ಮತ್ತ ಅಲ್ಲಿಗೆ ಬಂದೆ ನೀನು, ಸ್ವಲ್ಪ ಬಿರುಸಿಲ್ಲ ಅದ್ರಾಗ.
ಇಲ್ರಿ, ಹಾ,
ಪಾಠ ಒಂದು.
ಪಾಠ ಒಂದು.
ಹಾ, ಅ ಅಳಿಲು.
ಅ ಐದು.
ಅ ಅಳಿಲು ನಿನ್ನ ಬಾಯಾಗ ಪಾರ ಹೆಂಗಿಲ್ಲ. ನಾ ಅಂದಂಗ ಅಷ್ಟ ಕಡ್ ಕಡ್ ಕಟ್ ಹೇಳ್ತನಲ್ಲ.
ಹಾ ಹಾ ಹಾ.
ಅ ಆ
ಅ ಆ ಇ ಈ ಉ ಊ ಎ I ಓ ಓ ಔ ಅಮ್ಮ ಆಹಾ.
ಇ ಈ ಉ ಊ ಎ I O ಓ ಔ ಅಮ್ಮ ಆಹಾ. ಆಹಾ. ಗಪ್ಪ ನೀ ಆಹಾ ಅಂದ್ರೆ ನಾನು ಇಲ್ಲಿ ಆಹಾ ಮಾಡಕ್ ಹಸ್ತೀನಿ. ನೀ ಸಾಲಿ ಕಲಿಯಕ್ಕೆ ಅಲ್ಲಿ ಯಾರಿಗಾರ ಸಾಲಿ ಕಲ್ಸಾಕಿನಿ
ನೀವು ಅಯ್ಯಯ್ಯ, ನೀವ್ ಹೇಳ್ದಂಗ ಆದ್ನನ್ರಿ ಸರ್.
ಏನ್ ಅಮ್ಮ ಆಹಾ ಹಂಗ ಅದ?
ಸ್ವಲ್ಪ ನಮ್ ಗಿಡದಾಗ ಸಾಲಿ ಕಲ್ತಿರಲ್ಲ, ಅದಕ್ಕ ಬಾಯಾಗ ಅಕ್ಷರ ಹಾಯ್ವಲ್ ಸ್ವಲ್ಪ, ಅದಕ್ಕ ಎಳು
ಹಾ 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 ಹೆಂಗಂದ್ಯಾ? ಓ ಓ ಅವ್ವ
ಓ ಓ ಅವ ಅಮ್ಮ ಆಹಾ.
ಅಮ್ಮ ಆಹಾ ಆಹಾ. ಮತ್ತ ಅಲ್ಲಿಗೆ ಹೋಗ್ತೀನಿ. ಇದು ಬೇಡ ಪಾಠ ಅದು. ಇಲ್ಲಿ ನೀ ಆಹಾ ಮಾಡಿದಂದ್ರ ಅವರು ಅವರ ಬರ್ತಾರ ಮತ್ ಸಾಲಿ ಕಲ್ಸಾಕಿ.
ಇಲ್ಲ ಬ್ಯಾಡ್ರಿ ಹಂಗಾರ.
ಹಾ, ಮತ್ ನೀನು ಆಹಾ ಅಂದ್ರ ಅವ್ರು ಬಿಡಾಕ.
ಇಲ್ಲ, ನೀವ್ ಹ್ಯಾಂಗ.
ಕೇಳ್ತಾರ ಹಂಗ ಕೇಳ್ತಾನ.
ಇದು ಬೇಡ, ಯಾರ್ಲೇ ಪಾಡ್ತಾವ ನಾವು.
ಯಾವ್ದ್ ಹೇಳ್ತಾವ?
ಕಕ್ಕ
ಕಕ್ಕ ಗಗ್ಗ ನ ನ ಕ.
ಗ ಗ ನ ಬೆಕ್ಕಿನಂಗ ಹೋದ್ರ ಹೊರದಲ್ಲಿ ಸಾಲಿಯರ ಏನ್ ಸಾಲಿಯಿಂದ ಹದ್ದೇನಿಲ್ಲ ನೀ ನೋಡಲ್ಲಿ ಸಾಲಿನೂ ನೋಡಿಲ್ಲ ನೀನ, ನೀ ಯಾವಾಗ ಕಲಿತಿ ಸಾಲಿ?
ಇಲ್ರಿ, ನೋಡ ಇಲ್ರಿ ಸಾಲಿನ. ನೀವೆಲ್ಲ ಕಲಸ್ನಂದ್ರಿ.
ಹಿಂಗಂದ್ಯಾ? ಬರಬ್ಬರಿ ನಾನ ಕಲ್ಸಾಕತ್ತನ ನಿನಗ, ನಿನ್ನ ಗುಂಗಿನಾಗ ನಾನ ನಿನ್ ಸಾಲಿ ಕಲ್ಸಾತ್ ಅನ್ನೋದು ಮರ್ತು ಹೋಯ್ತು.
ಹಾ,
ಹೋಗು, ಒಂದ್ ಕೆಲಸ ಮಾಡಿ, ಇಲ್ಲಿ ನಮ್ ನಿಂಗಪ್ಪ ಮಾಸ್ತರ್ ಅದಾನ, ಇಲ್ಲೇ ಅದಾನ ಬಾಜು ಕಿನ್ಕ ಮಠ ಓಡಾಡತ್ತಿದ್ದ ಅವ.
ಏನ್ ಮಾಡುದ್ರಿ? ಎಲ್ಲಿದಾರ?
ಹಾ ಹಾ ಅವನ ಕಡೆ ಹೋಗ.
ಹಾ, ಅವರು ಕಲಿಸ್ತಾರೆ
ಒಟ್ಟ ಅವನು ಒಮ್ಮೆ ಅಲ್ಲೇ ಅಳಕ್ ಸೇದ್ನೇನ
ಅಂದ್ರ ನಿಮ್ಗಿಂತ ಅವ್ರ ಚಲೋ ಬಿಡ್ರಿ ಮತ್ತ ಅವರು.
ಯಾರ್ ಚಲೋ? ನಾನು ಸಾಲಿ ಕಲ್ತ್ರ ಊರ್ಗ್ಯಾರ ಬರ್ತೀನಿ, ಅವನ್ ಕೂಡ ಸಾಲಿ ಕಲ್ತ್ರ ನೀವು ಹೊಳ್ಳಿ ನಮ್ ಕೂಡ ಊರಿಗೆ ಬರೋದಿಲ್ಲ ನೀ.
ಅಯ್ಯ, ಹಂಗಾದ್ರ ಬ್ಯಾಡ್ರಿಪ್ಪ. ನಮ್ಮ ಅಪ್ಪಗೆ ಇರಾಕ್ ನಾ ಒಬ್ಬಾಕೆ ಮಗಳದಾರ ಮೊದಲ.
ಹಾ ನೋಡಲ್ಲಿ ಅವ ನಿಮ್ಮ ಅಪ್ಪಗೆ ಒಬ್ಬಕ್ಕೆ ಮಗಳದ್ಯಾ?
ಹಾ,
ಮತ್ತ ಅವ್ನ ಪೊಲ್ಯಾನಂತ ಯಾರವ ನಿಮ್ ತಮ್ಮ ಹೆಂಗೈತನ?
ಯಾರ ನಾ ಹೆಣ್ಣು ಮಗಳು ಒಬ್ಬಾಕೆ, ಗಂಡ ಮಗ ಒಬ್ಬ.
ಹೋಗಲ್ ಬಿಡ. ಈಗ ನೀನ ಸಾಲಿ ಅಂತ ಕಲಿದ್ರ ಗೊತ್ತಾತ್ ನನಗೆ.
ಅಯ್ಯ, ಹಂಗ ಮಾಡ್ಬೇಡ್ರಿ.
ಏ ಬೇಡ, ಈಗೆಲ್ಲ ಈ ಮಂದಿ ಪಂದಿ ಹೋಗತ್ಲ್ಯಾ, ಅವಾಗ ಬನ್ನಿ ರಾತ್ರಿ ಟ್ಯೂಷನ್ಗೆ ಬನ್ನಿ.
ಹಾ, ರಾತ್ರಿ ಬರ್ಲೆ?
ಹೌದು, ಮತ್ತ ಅವಾಗನ ಕಲಿದ್ ನೀನು ಸಾಲಿ ಅದನ್ನ.
ಹಗಲೊತ್ ಕಲ್ತ್ರ ಈಗ ಬ್ಯಾಡ.
ಹಾಗ ಯಾ ಹಗಲತ್ತ ಒಟ್ಟ ಸಾಲಿ ರಾತ್ರಿನ ಸಾಲಿ ಕಲಿಬೇಕ ನೀ.
ಆಯ್ತ್ ಬಿಡ್ರಿ, ರಾತ್ರಿನ ಬರ್ತಾನಂತ.
ಬರೇ ಸಾಲಿ ಕಲಿದಾತ್ಲೆ ಇತ್ತಿತ್ಲಾಗ ಯಾಕೋ ನೀನ್ ನೋಡೋಣ ನಮಗೂ ಒಂದ್ ಸ್ವಲ್ಪ ಮೈ ಜುಮು ಚುಮು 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 ಅನ್ನಕತೈತಿ.
ಯಾಕ ತಣ್ಣಗಾಗ್ಯಾರ?
ತಣ್ಣಗಾಗಿರೇನ್ರಿ? ಹಾ ಎಲ್ಲಿ ತಂಡ ಹತ್ತತಿ?
ತಂಡ ಎತ್ತಾಗ್ತಿರ್ಬೇಕ್ರಿ ಅವ್ರಿಗೆ.
ನಿಮ್ಮ ಅಪ್ಪ ನೋಡ್ರ ಮಂಗ್ಯಾನ ಮಗ ಚಾಪಿ ತೂತು ಬೀಳಬಾರ್ದು, ಚಾಪಿ ತೂತು ಬೀಳಬಾರ್ದು ಅಂದ ಅಂದಂದು ಹೋದ. ಅವನವನ್ ಇದ್ರಾಗ ಏನಿರ್ಬೇಕಂತೇಳಿ ನಾ ಚಾಪಿ ತೂತ ತಗದ್ ಎಂದು ನೋಡಿದ್ರಲ್ಲ, ಅಂದಿಂದ ನಿನಗೆ ಹೇಳ್ತಾನೆ ನಿದ್ದೆ ಹತ್ತವತ್ ನನಗೆ.
ಹಾ, ಅಯ್ಯಯ್ಯ, ನೀವ್ ಹೇಳೋದೆಲ್ಲ ಕರೆ ಐತ್ ಬಿಡ್ರಿ. ಆದ್ರೆ ಏನ್ ಮಾಡ್ದು, ನಮ್ಮ ಅಪ್ಪ ಸೋದರ ಮಾವದಾನಲ್ಲ, ಆ ಡ್ರೈವರ್ ಅವ ಕೊಡ್ತಾನ ಅನ್ನಕತ್ತೇನ.
ಹಾ ನಿಮ್ಮ ಅಪ್ಪ ಡ್ರೈವರ್ ಕೊಡವಂತ? ಏ ಹುಚ್ಚಿ, ಅವನ್ ಏನ್ ಮಾಡ್ತಿ ಸುಮ್ಮ?
ಅವ ನಮ್ಮ ಅಪ್ಪ ರೊಕ್ಕ ಬೇಡ್ತಾನ್ರಿ. ಅಣ್ಣ ಒಂದ್ ಲಾಗನ್ ಬಾಳ ಬರ್ತತಿ, ಅವನ ಮಗಳ ಅನ್ನಕತ್ತಾನ, ಮತ್ ಬಡ್ಡಿ ಕೊಡುನು ಅಂತಾನ.
ಹಾ ನೀ ಸುಳ್ಳ ಅವನ್ ಮಾತು ಕೇಳಕ್ ಹೋಗ್ಬೇಡ. ಸುಮ್ಮ ಅವನ್ ಏನ್ ಮಾಡಾವದಿ, ಅರ್ಧ ಗಾಡಿ ಹೊಡ್ಕೋತ ಹೊಂಟದ ನಾವ್ ಇಲ್ಲಿ. ಸುಮ್ ನನ್ನ ಮಾತು ಕೇಳು, ಸಿಕ್ಕಾಪಟ್ಟೆ ಪಗಾರ ಐತ್ ನನಗ. ನಿನ್ನ ಹೆಂಗ ತೂಗುದು ಮಂಚದ ಮ್ಯಾಲ ಕುಂದಿರ್ಸಿ ತೂಗ್ತೀನಿ, ಹೊಳೆ ಬಂದ್ರ ಬರಕ್ಕೆ ಬೇಕಾಡ ಹತ್ತರ ಹೋಗ್ಬಿಡಕ್ಕೆ
ಅಯ್ಯ, ಅಟ್ಕೆ ತೂಗ್ತಿರಿ
ಅಲ್ಲ ಹಂಗ ನೋಡ್ಕೋತಾನೆ ಅಲ್ಲಿ ಅಗತ್ಯ ಅರ್ಗಿನಿ ಹೆಂಗ ನೋಡ್ಕೋತಾನೆ.
ಅಲ್ರಿ, ನೀವೆಲ್ಲ ನೋಡ್ಕೋತಿರ್, ಕರೆ ಐತ್ ಬಿಡ.
ಹಾ.